ESI ಆಸ್ಪತ್ರೆ ಶಿವಮೊಗ್ಗದಲ್ಲಿ 100 ಬೆಡ್ಡಿನ ಆಸ್ಪತ್ರೆ ಆಗಬೇಕು ಅನ್ನುವಂಥದ್ದು ಇಲ್ಲಿಯ MPಗಳ ಸನ್ಮಾನ್ಯ ಯಡಿಯೂರಪ್ಪನವರ, ಇಲ್ಲಿ ಇರುವಂಥ ಎಲ್ಲ ನಮ್ಮ ಶಾಸಕರ ಎಲ್ಲರ ಅಪೇಕ್ಷೆ ಆಗಿತ್ತು. 2018ರಲ್ಲಿ ಇದಕ್ಕೆ ಟೆಂಡರ್ ಕರೆದ್ರು, 19ರಲ್ಲಿ ಇದು ಟೆಂಡರ್ ಆಯಿತು, 22ರಲ್ಲಿ ಇದು ಮುಗಿಬೇಕಾಗಿತ್ತು. ಆದರೆ ಯಾರು ಟೆಂಡರ್ ತೊಗೊಂಡಿದ್ದಾರೆ ಅವರು ಈ ಕೆಲಸವನ್ನು ಡಿಲೇ ಮಾಡಿದರು. ಇದಕ್ಕೆ ಅವರು ಕೊಡ್ತಾ ಇರುವಂಥ ಕಾರಣ, ಇಲ್ಲಿ ಕಲ್ಲುಗಳು ಸಿಕ್ಕಿದ್ವಿ, ಇದನ್ನು ಬ್ಲಾಸ್ಟಿಂಗ್ ಮಾಡೋಕ್ಕೆ ನಮಗೆ ಪರ್ಮಿಷನ್ ಸಿಕ್ಕಿರಲಿಲ್ಲ. ಹಂತ ಹಂತವಾಗಿ ಇದು ಸಿಕ್ಕಿತ್ತು. ಅದಕ್ಕಾಗಿ ಇವತ್ತು ಇದನ್ನು ಇಲ್ಲಿ ತನಕ ತಂದಿದ್ದೀವಿ ಅಂತ ಹೇಳಿ ಇವತ್ತು ಅಧಿಕಾರಿಗಳಿಗೆ ನಾವು ಸೂಚನೆ ಕೊಟ್ಟಿದ್ದೀವಿ. ಬರುವಂಥ ಏಪ್ರಿಲ್ ಮೇ ಒಳಗೆ ಈ ಆಸ್ಪತ್ರೆ ಪೂರ್ಣ ಆಗಬೇಕು. ಇದಕ್ಕೆ ಎಕ್ಸ್ಟ್ರಾ ಕೆಲಸಗಾರರನ್ನು ಹಾಕಬೇಕು, ಒಂದೊಂದು ಬಿಲ್ಡಿಂಗಿಗೆ ಒಂದೊಂದು ಟೀಮನ್ನು ಹಾಕಿ ಆದಷ್ಟು ಬೇಗನೆ ಇದನ್ನು ಮುಂದಿನ 10-11 ತಿಂಗಳೊಳಗೆ ಮುಗಿಸ್ಬೇಕನ್ನುವಂಥ ಸೂಚನೆಯನ್ನು ನಾವು ಕೊಟ್ಟಿದ್ದೀವಿ. ಅದಕ್ಕಾಗಿ ಆದಷ್ಟು ಬೇಗನೆ ಇದು ಆಗುತ್ತೆ. ಈ ಭಾಗದಲ್ಲಿ ಶಿವಮೊಗ್ಗ ಜಿಲ್ಲೆಯಲ್ಲಿ ಮುಖ್ಯವಾಗಿ ಸುಮಾರು 70,000 IPಗಳು ಈಗಿರೋ ಪ್ರಕಾರ ಇದ್ದಾರೆ. ಇನ್ನೂ IPಯನ್ನು ಜಾಸ್ತಿ ಮಾಡಬೇಕು. ನಾವು ESIಗೆ ಕೂಡ ದೇಶದಲ್ಲಿ ಸೂಚನೆ ಕೊಟ್ಟಿದ್ದೀವಿ, IPಗಳನ್ನು ಜಾಸ್ತಿ ಮಾಡಿಸಬೇಕು, ನಾವು ನಮ್ಮ ಮೆಂಬರ್ಸನ್ನು ಜಾಸ್ತಿ ಮಾಡಬೇಕು, ಆವಾಗ ಹೆಚ್ಚು ಫೆಸಿಲಿಟಿಯನ್ನು ಕೊಡೋಕ್ಕಾಗತ್ತೆ ಅಂತ ಹೇಳಿ. ಇನ್ನೊಂದು ಹೊಸದಾಗಿ ನಾವು ಪಾಲಿಸಿ ಮಾಡ್ತಾ ಇದ್ದೀವಿ. ESI IP ಹೊಂದಿರುವಂಥವರು ಆಯುಷ್ಮಾನ್ ಆಸ್ಪತ್ರೆ ಯಾವುದೇ ಎಂಪ್ಯಾನಲ್ ಆಗಿದ್ದಾವೆ ಖಾಸಗಿ ಆಸ್ಪತ್ರೆ, ಅಲ್ಲಿ ಕೂಡ ಹೋಗ್ಬೋದು. ಅಲ್ಲಿಯ ಆದಾಗಿರುವಂಥ ಖರ್ಚನ್ನು ESIಯೇ ಭರಿಸುತ್ತೆ. ಯಾಕಂದರೆ ಇಲ್ಲಿ ESI ಹಾಸ್ಪಿಟ್ಲಲ್ಲಿ ತುಂಬ ಕಡೆಗಳಲ್ಲಿ CT scanning ಮಾಡುವಂಥದ್ದು ಇರ್ಬೋದು, ಅಥವಾ ಸ್ಪೆಷಲೈಸೇಷನ್ ಡಾಕ್ಟರ್ಸ್ ಇರಲ್ಲ, ಸ್ಪೆಷಲಿ ಕ್ಯಾನ್ಸರು, ಪೆಟ್ ಸ್ಕ್ಯಾನಿಂಗು ಇಂಥದ್ದು ಇರಲ್ಲ. ಆವಾಗ ನಾವು ಖಾಸಗಿಗೆ ರೆಫರ್ ಮಾಡ್ತೀವಿ. ಆದರೆ ಈಗ ನಮ್ಮ ಪೇಷಂಟ್ಗೆ ನಾವು ಸ್ವಾತಂತ್ರ್ಯ ಕೊಡ್ತಾ ಇದ್ದೀವಿ, ನೀವು ಎಲ್ಲಿ ಬೇಕಾದ್ರೂ ಹೋಗ್ಬೋದು, ನಿಮ್ಮ ಟ್ರೀಟ್ಮೆಂಟ್ ಹಣವನ್ನು ನಾವು ಭರಿಸ್ತೀವಿ ಅಂತ ಹೇಳಿ ಈ ರೀತಿಯ ಒಂದು ಈ ರೂಲ್ಸಲ್ಲಿ ಕೂಡ ಸಡಿಲತೆ ಮಾಡುವಂಥದ್ದನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಬರುವಂಥ ದಿನಗಳಲ್ಲಿ ನಮ್ಮ ಶಿವಮೊಗ್ಗದ ಆಸ್ಪತ್ರೆಯಲ್ಲಿ ಈ ಭಾಗದ ಎಲ್ಲ ಕಾರ್ಮಿಕ ವರ್ಗಕ್ಕೆ ಸೌಲಭ್ಯ ಸಿಗುವ ರೀತಿಯಲ್ಲಿ ಆಗ್ಬೇಕನ್ನುವಂಥ ನಮ್ಮ ಅಪೇಕ್ಷೆ ಇದೆ. ಆದಷ್ಟು ಬೇಗನೆ ಇದನ್ನು ಮುಗಿಸ್ತೀವಿ.
ಮೇಡಮ್, ಟೆಂಡರ್ ಅಮೌಂಟ್ಗಿಂತ 50% ಡೌನ್ ಹಾಕಿರೋದ್ರಿಂದ ಇಷ್ಟೊಂದು ಡಿಲೇ ಆಗ್ತಿರುವಂತದ್ದು ಅಂತ ಇಲ್ಲಿ ಕಾರ್ಮಿಕರು ಹೇಳಿದ್ರಂತ ಆರೋಪ.
ಅಲ್ಲ, ಸರಿ ಇದೆ, ಅಷ್ಟೊಂದು ಅವರು ಡೌನಿಗೆ ಹೋಗಬಾರ್ದಿತ್ತು. ಮತ್ತು ಇಲ್ಲಿಯ ಮಣ್ಣಿನ ಪರಿಸ್ಥಿತಿ ಅವ್ರಿಗೆ ಗೊತ್ತಿರಲ್ಲ. ಸಹಜವಾಗಿ ನಮ್ಮ ಮಲೆನಾಡಲ್ಲಿ ಕಲ್ಲು ಸಿಗುತ್ತೆ, ಮಣ್ಣು ಸಿಗುತ್ತೆ, ಅಥವಾ ಎಲ್ಲೋ ಆಗಿದ್ರೆ ನೀರು ಬರುತ್ತೆ, ಒಸರು ಬರುತ್ತೆ, ಇದು ಗೊತ್ತಿರಲ್ಲ. ಇದು ಗೊತ್ತಿಲ್ಲದೆ ಅವರು ಹಾಕಿದ್ದಾರೆ. ಇವತ್ತು ಅದನ್ನು ಕಂಪ್ಲೀಟ್ ಮಾಡಿಸುವುದಂಥ ಜವಾಬ್ದಾರಿ ನಾವು ತಗೊಂತೀವಿ.